ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸ್ನೇಹಿತರೆ, ಇಂದು ಸೌಜನ್ಯ ಮರಣ ಒಂದು ಹದಿಮೂರು ವರ್ಷ ತುಂಬಿ ಹೋಯಿತು, ಆದರೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಸೊ ನಾನು ಒಬ್ಬ ಸಾಮಾನ್ಯ ಗೃಹಿಣಿಯಾಗಿ ನನ್ನ ಮ- ಹೋರಾಟದಲ್ಲಿ ಸೇರಬೇಕು ಅನ್ನುವಂಥ ಆಸೆ ಇದ್ರೂ ಸಹ ಇಲ್ಲಿ ನಮ್ಮ ಊರಲ್ಲಿ ಅಂತ ಹೋರಾಟ ಎಲ್ಲೂ ನನ್ಗೆ ಕಂಡು ಬರಲಿಲ್ಲ. ಹಾಗಾಗಿ ಒಬ್ಬಳೇ ಏನ್ ಮಾಡೋದು, ದೇವರಿಗೆ ಪೂಜೆ ಮಾಡಿದೆ, ದೇವರಿಗೆ ಬೇಡ್ಕೊಂಡೆ. ಅದ್ರ ಜೊತೆ ನಮ್ಮ ಮನೆಯಲ್ಲಿ ಹತ್ರ ಇರುವಂತಹ ದೇವಸ್ಥಾನಕ್ಕೆ ಹೋಗಿ ಸೌಜನ್ಯ ಫೋಟೋ ಇಟ್ಟು ದೀಪ ಇಟ್ಟು ಪೂಜೆ ಮಾಡಿ ಬಂದೆ. ಯಾಕೆ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ಏನಕ್ಕೆ ಅಂತಂದ್ರೆ ಇದು ಒಂದು ನೋವಿನ ದಿನ ಅಥವಾ ಕರಾಳ ದಿನ ಅಂತಾನೆ ಹೇಳ್ಬೋದು. ತುಂಬಾನೇ ಸೌಜನ್ಯ ಹೋರಾಟಗಾರರು ಪ್ರತಿಯೊಬ್ಬರಿಗೂ ನೋವಾಗಿರುತ್ತೆ. ಯಾಕೆ ಅಂದ್ರೆ ಇಷ್ಟು ವರ್ಷ ಆದ್ರೂ ನ್ಯಾಯ ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು. ಸೊ ಸೌಜನ್ಯ ಹೋರಾಟಗಾರರಿಗೆ ನಮ್ಮ ಬೆಂಬಲ ಯಾವಾಗ್ಲೂ ಇರುತ್ತೆ. ಸೌಜನ್ಯ ಸಾವಿಗೆ ನ್ಯಾಯ ಕೇಳುವುದು ಒಬ್ಬರಲ್ಲ ಇಬ್ಬರಲ್ಲ, ಕೋಟ್ಯಾಂತರ ಜನ ಇದ್ದಾರೆ. ಅದರಲ್ಲಿ ನಾನು ಸಹ ಒಬ್ಳು. ತಾಯಿ ಹತ್ರ ಬೇಡ್ತಾ ಇರೋದು ಒಂದೇ, ಆ ದೇವಿಗೆ ಉಪವಾಸ ಇದ್ದು ದುರಂತ ಸಾವನ್ನು ಕಂಡ ಸೌಜನ್ಯಗೆ ಇಷ್ಟು ವರ್ಷ ಆದ್ರೂ ನ್ಯಾಯ ಕೊಡದೇ ಇರುವಂತ ತಾಯಿ, ದಯವಿಟ್ಟು ಈ ಹದಿಮೂರು ವರ್ಷ ಕಳೆದೋಯ್ತು, ಹದಿನಾಲ್ಕು ವರ್ಷ ಹದಿನಾಲ್ಕನೇ ವರ್ಷ ಸ್ಟಾರ್ಟ್ ಆಗ್ತಾ ಇದೆ. ಈ ವರ್ಷ ಪ್ರತಿಯೊಬ್ಬರು ಅವರ ಅವಳಿಗೆ ಆ, ಸಾವಿಗೆ ಕಾರಣವಾದಂಥ ಪ್ರತಿಯೊಬ್ಬರು ಆ, ಶಿಕ್ಷೆ ಆಗ್ಬೇಕು, ಅಂಥವ್ರು ಜೈಲಿಗೆ ಸೇರ್ಬೇಕು ಅಂತ ಅಂದ್ಬಿಟ್ಟು ಆ ದೇವ್ರ ಹತ್ರ ನಾವು ಬೇಡ್ಕೊಳ್ತಾ ಇದೀವಿ. ಪ್ರಭಾವಿ ವ್ಯಕ್ತಿಗಳಾಗಿರ್ಬೋದು ಅಥವಾ ಪ್ರಭಾವಿ ವ್ಯಕ್ತಿಗಳ ಕುಟುಂಬಕ್ಕೆ ಸೇರಿದವರು ಯಾರೇ ಆಗಿದ್ರೂ ಸಹ ನ್ಯಾಯ ಸಿಗ್ಲೇಬೇಕು ಅನ್ನುವುದಷ್ಟೇ ನಮ್ಮ ಪ್ರಾರ್ಥನೆ. ಸೊ ಮಾಧ್ಯಮಗಳೊಂದು ಕೊಂಡುಕೊಂಡು ಹೋಗಿದ್ದಾರೆ. ಸ್ಯಾಟಲೈಟ್ ಚಾನೆಲ್ಗಳು ಬೇಳಷ್ಟಿದ್ರು ಯೂಟ್ಯೂಬ್ ಚಾನೆಲ್ಗಳು ಲಕ್ಷಾಂತರ ಚಾನೆಲ್ಗಳಿದೆ. ಈಗಲೂ ಸೌಜನ್ಯಗೋಸ್ಕರ, ಸೌಜನ್ಯ ಬದುಕಿದಾಳೆ ಅಂತ ಅಂದ್ಬಿಟ್ಟು ಸೌಜನ್ಯಗಾಗಿ ತುಂಬಾ ಯೂಟ್ಯೂಬ್ ಚಾನೆಲ್ಗಳಲ್ಲಿ ವಿಡಿಯೋಸ್ ಮಾಡ್ತಾ ಇದ್ದಾರೆ. ಇಲ್ಲಿಂದಾನೇ ಅವರಿಗೆ ಒಂದು ದೊಡ್ಡ ನಮಸ್ಕಾರಗಳು. ಸೊ ಸಾಮಾನ್ಯ ಹೆಣ್ಣು ಮಗಳಾಗಿ ನಾನು ಸೌಜನ್ಯಗೆ ನ್ಯಾಯ ಸಿಗ್ಲೇಬೇಕು ಅಂತ ಅಂದ್ಬಿಟ್ಟು ಶಕ್ತಿ ದೇವತೆ ಹುಲಿಗೆಮ್ಮ ದೇವಸ್ಥಾನದಲ್ಲಿ ದೇವಸ್ಥಾನದ ಬಲಗಡೆ ಫೋಟೋ ಇಟ್ಟು ಭಾವಚಿತ್ರ, ಸೌಜನ್ಯ ಭಾವಚಿತ್ರ ಇಟ್ಟು ಪೂಜೆ ಸಲ್ಲಿಸಿದ್ದೀನಿ. ಅಪರಾಧಿಗಳು ಯಾರೇ ಇರಲಿ ಅವರಿಗೆ ತಕ್ಕ ಶಿಕ್ಷೆ ಆಗಲಿ ಅಂತ ಅಂದ್ಬಿಟ್ಟು ನಾವೆಲ್ಲರೂ ಪ್ರೇ ಮಾಡೋಣ. ಅದರ ಜೊತೆಗೆ ಯಾವುದೇ ಸಪೋರ್ಟ್ ಮಾಡ್ತಾ ಇಲ್ಲದೆ ಇರುವಂಥ ಮಾಧ್ಯಮಗಳಿಗೆ ನನ್ನ ಧಿಕ್ಕಾರ. ಸೊ ಏನು ಪರವಾಗಿಲ್ಲ, ಯೂಟ್ಯೂಬ್ ಚಾನೆಲ್ಸ್ಗಳಿದ್ದಾವೆ, ಲಕ್ಷಾಂತರ ಯೂಟ್ಯೂಬ್ ಚಾನೆಲ್ಸ್ಗಳು ನಮ್ಮ ಪರವಾಗಿದ್ದಾರೆ. ದೇಶ ವಿದೇಶಗಳಿಗೂ ಈ ಸಂದೇಶ ರವಾನೆ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಸ್ಯಾಟಲೈಟ್ ಚಾನೆಲ್ಗಳನ್ನ ಬಿಟ್ಟು ನೋಡೋದೇ ಬಿಟ್ಟು ಎಷ್ಟೋ ಜನ ಯೂಟ್ಯೂಬ್ ಚಾನೆಲ್ಸ್ಗಳನ್ನೇ ನೋಡ್ತಾ ಇದ್ದಾರೆ, ಎಸ್ಪೆಷಲಿ ಇನ್ ಸೌಜನ್ಯ ಪ್ರಕರಣದಲ್ಲಿ. ಕೋಟ್ಯಾಂತರ ಜನದ ವಿಶ್ ಒಂದೇ, ನ್ಯಾಯ ಆದಷ್ಟು ಬೇಗ ಸತ್ಯ ಹೊರಗೆ ಬರಲಿ ಅಂತ ಅಂದ್ಬಿಟ್ಟು. ದಯವಿಟ್ಟು ನನ್ನ ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Finally justice for Soujanya.